ನಾವಿದ್ದೀವಿ ಈಗ ಸಕಲೇಶಪುರದ ಮಂಕನಹಳ್ಳಿ ಅನ್ನುವಂಥ ಒಂದು ಗ್ರಾಮದೊಳಗಡೆ. ತುಂಬ ಸುಂದರವಾದ ತಾಣ ಇದು. ನಾವು ಇಲ್ಲಿಗೆ ಬಂದಾಗ ನೋಡಿದೆ, ಇಲ್ಲಿ ಗದ್ದೆಯಲ್ಲಿ ನಾಟಿ ಮಾಡ್ತಾ ಇದ್ದಾರೆ ಭತ್ತದ ಪೈರನ್ನು. ಇವರು ಇವರ ಕೃಷಿ ಬಗ್ಗೆ ಏನು ಹೇಳ್ತಾರೆ ಒಂದ್ಸತಿ ಮಾತಾಡ್ಸೋಣ.
ಜಾಸ್ತಿ ಆಯ್ತು ಈಗ. ಹೋಗೋಣ ಮತ್ತೆ ನಾನೇ ಹೇಳ.
ಹಾ ಹೇಳಿ, ನಿಮ್ ಜೊತೆ ದನಿ ಕೊಡೋಣ, ನೀವ್ ಹೇಳಿ.
ಎನ್ನೀರೇ ಸೋಬಾನೆ ಬನ್ನಿರೇ, ಸೋಬಾನ ಹಾಡ ಬನ್ನಿ ಸೊಬಗೆ ರಾಗ ಪಾಡಾಣ ಬನ್ನಿ ಸೊಬಗೆ ಓ ಎನ್ನೀರೇ. ಏ ಕರೆಕ್ಟ್ ನೋಡ್ತೀವಿ ನಾವು ಇನ್ನೊಂದು ಆರು ತಿಂಗಳು ಬಿಟ್ಟು ಇಲ್ಲಾರು ಕರೆಕ್ಟಾಗಿ ಭತ್ತ ಹುಟ್ಟಿಲ್ಲ ಅಂದ್ರೆ ಉಂಟು ಪನಿಷ್ಮೆಂಟ್ ಅದೇ. ಆ.
ವೀರೇಶ್
ಎಷ್ಟು ಎಕರೆ ಗದ್ದೆ ಇದೆ ನಿಮಗೆ?
ಸರ್ ಐದು ಎಕರೆ ಗದ್ದೆ ಇದೆ ಸರ್ ಹಾಂ ಹಾಂ ನಾವೇ ಸರ್ ನಾವು ಮುಯ್ಯಾಳು ಸೇರಿ ಕೆಲಸ ಮಾಡ್ತೀವಿ ಸರ್.
ನೀವೇ ಕೆಲಸ ಮಾಡೋದಾ ಇಲ್ಲಿ ಈ ಮುಯ್ಯಾಳು ಅಂದ್ರೆ ಏನು?
ಮುಯ್ಯಾಳು ಅಂತ ಹೇಳಿದ್ರೆ ನಾವು ಅವ್ರ ಮನೆಗೆ ನಾವು ಒಂದು ದಿವಸ ಹೋಗೋ, ಅವ್ರ ಮನೆಗೆ ನಮ್ಮ ಮನೆಗೆ ಅವ್ರು ಒಂದು ದಿವಸ ಬರೋದು, ಆ- ಆ ಟೈಪ್ ಮಾಡ್ತೀವಿ ಸರ್.
ಆ, ಇದು ಬೆಳೆಯೋದು ನೀವು ಮಾರಾಟಕ್ಕ ಅಥವಾ ಮನೆಗೆ ಅಂತಾರ?
ಮ- ಮ- ಮನೆಗೆ ಸರ್ ಮನೆಗೆ.
ಇದು ಯಾವ ಜಾತಿ ಏನ್ ತಳಿ ಇದು ಇಂತ.
ಇದು ಇಂಟರ್ ಹಾಂ.
ಅಲ್ಲ, ಈಗ ಗದ್ದೆ ಕೆಲಸ ಮಾಡೋದು ಕಷ್ಟ ಮತ್ತೆ ಇಲ್ಲಿ ವಿಪರೀತ ಮಳೆ ಅಲ್ವಾ ಸಿಕ್ಕಾಪಟ್ಟೆ ಮಳೆ ಬರ್ತಿದೆ ಇದರಲ್ಲಿ ಕೆಲಸ ಮಾಡ್ತೀರಿ ಎಲ್ಲ ಕಟ್ಕೊಂಡ್ಬಿಟ್ಟು ಕೆಲಸ ಮಾಡ್ತೀರಿ ಹೇಗನ್ಸುತ್ತೆ?
ಹಾಂ ಹಾಂ ಸರ್ ಹಾಂ ಸಿಕ್ಕಾಪಟ್ಟೆ ಮಳೆ ಬಂದಿದೆ ಸರ್, ಇನ್ನೂರು ಇಂಚ್ ಮಳೆ ಆಗಿದೆ ಸರ್. ಬಟ್ ಕೆಲಸ ಮಾಡ್ತೀವಿ ಸರ್.
ತುಂಬಾ ಕಷ್ಟ ಅನ್ಸುತ್ತಾ ಅಥವಾ ಅನಿವಾರ್ಯವಾಗಿ ಮಾಡಲೇಬೇಕು ಅನ್ಸುತ್ತಾ?
ಇಲ್ಲ ಸರ್, ಅನಿವಾರ್ಯವಾಗಿ ಮಾಡಲೇಬೇಕು ಸರ್. ನಾವಿಲ್ಲಿ ಹಾಂ, ಕಷ್ಟ ಅಂತ ಅನಿವಾರ್ಯವಾಗಿ ಮಾಡಲೇಬೇಕು ಸರ್.
ನಿಮ್ಮ ಮಕ್ಕಳು ಅವರು ಎಲ್ಲರೂ ಕೂಡ ಈ ಕೆಲಸಕ್ಕೆಲ್ಲ ಸಹಕರಿಸ್ತಾರ?
ಸರ್ ಇಲ್ಲ ಸರ್ ಯಾರು ಸರ್ ಸರ್ ಬೆಂಗಳೂರು ಸರ್
ಹೆಂಗನ್ಸುತ್ತೆ ಈಗ ನಿಮ್ ಕಾಲಕ್ಕೆ ಮುಗ್ದೋಗುತ್ತಾ ಈ ಈ ಗದ್ದೆ ಭತ್ತ ಬೆಳೆಯೋದು ಅಥವಾ ಮುಂದಕ್ಕೂ ಆಗುತ್ತಾ ಅನಿಸ್ತಾ?
ಇಲ್ಲ ಸರ್, ನಮ್ಮ ಕಾಲಕ್ಕೆ ಮುಗ್ದೋಗಿದೆ ಸರ್. ಮಕ್ಕಳು ಯಾರು ಮಾಡಲ್ಲ ಸರ್, ಮುಗ್ದೋಗಿದೆ. ಲಾಸ್ಟ್
ಯಾಕೆ ಆ ಥರ ಮನೋಭಾವ ಬಂತು ಎಲ್ಲರಿಗೂ ಅಂತ?
ಸರ್, ಯಾರು ಮಕ್ಳಿಗೆ ಯಾರಿಗೂ ಬೇಡ ಸರ್, ನಮ್ಮ ಮಕ್ಳಿಗೆ ಯಾರಿಗೂ ಬೇಡ ಸರ್, ಸಿಟಿನೇ ಬೇಕು ಈಗ.
ಕೃಷಿ ಮಾಡೋದೇ ಬೇಡ ಅನ್ಸ್ಬಿಟ್ಟಿದೆ ಅವರಿಗೆ.
ಹಾಂ, ಹಾಗೆ ಹೌದು ಸರ್.
ತುಂಬಾ ಶ್ರಮ ಪಡಬೇಕು ಇನ್ನೂರು ಇಂಚು ಮಳೆ ಮಧ್ಯೆ ಕೆಲಸ ಮಾಡಬೇಕು ಬೇಡ ಅಂತ.
ಹಾಂ ಹೌದೌದು ಹಾಂ ಬೇಡ.
ಆಯ್ತು thank you ಅವರೇ, ಹೆಂಗ್ ನಡೀತದೆ ಕೆಲಸ ಎಲ್ಲ?
ನಾಟಿ ಮಾಡ್ತಾ ಇದೀವಿ, ಅವ್ರು ನಮಗ್ ಬರ್ತಾರೆ, ನಾವ್ ಅವ್ರಿಗೆ ಹೋಯ್ತೀವಿ. ಮುಯ್ಯಾಳ್ ಮಾಡ್ಕೊಂಡು ಜಮೀನ್ ಹಾಳ್ ಬಿಡ್ಬೇಕಂತಲ್ಲ ಅಂತ ಹೇಳಿ ಮಾಡ್ತಾ ಇದೀವಿ.
ಅಂದ್ರೆ ಈಗ ನಿ-
ಕಷ್ಟ ಆಗುತ್ತೆ, ಇನ್ನೇನ್ ಮಾಡ್ಬೇಕಲ್ಲ, ವಿಧಿ ಇಲ್ಲ, ಮಾಡ್ಬೇಕು. ಮಕ್ಳೆಲ್ಲ ಹೊರಗಡೆ ಇರ್ತಾರೆ, ಮಾಡ್ಬೇಕು, ಬಿಡ್ಬಾರ್ದು ಜಮೀನ್ ಅಂತ ನಡೆಸ್ಕೊ ಹೋಗ್ತಾ ಇದೀವಿ. ಅವ್ರೊಂದ್ ದಿವ್ಸ ನಾವೊಂದ್ ದಿವ್ಸ ಮುಯ್ಯಾಳ್ ಮಾಡ್ತಾ ನಾಟಿ ಮಾಡ್ತಾ ಇರ್ತೀವಿ.
ಜೀವನ ನಡೆಸ್ಬೇಕು, ಅದಕ್ಕೋಸ್ಕರ ಅಂತ ಮಾಡ್ತಾ ಇದೀರಿ ಮತ್ತೆ ಜಮೀನು ಕೂಡ ಹಂಗೆ ಬಿಡ್ಬೇಕಲ್ಲ ಅಂತ.
ಜೀವನ ನಡೆಸ್ಬೇಕು ಅಂತ ಕಷ್ಟ ಮಾಡೋದು. ಜಮೀನು ಕೂಡ ಹಂಗೆ ಬಿಡ್ಬಾರ್ದು, ನಮಗೂ ಜೀವನ ಆರೋಗ್ಯ ಕೆಲಸ ಮಾಡಿದ್ರೆ ಚೆನ್ನಾಗೂ ಇರುತ್ತೆ ಅಂತ ಹೇಳಿ ಬೆಳಗಿಂದ ಸಾಯಂಕಾಲದವರೆಗೂ ದನ ಕರ ಎಲ್ಲ ಕಟ್ಟಿ ಅವ್ರ ಸೇವೆ ಎಲ್ಲ ಮಾಡಿ ಬಂದು ಕೆಲಸ ಮಾಡ್ತಾ ಇರ್ತೀವಿ.
ದನಕರ ಎಲ್ಲ ಎಷ್ಟಿದೆ ನಿಮ್ಗೆ?
ಐದಿದಾವೆ.
ಹಾಲು ಕೊಡ್ತೀವಿ ಆ ಬೆಣ್ಣೆ ಕೊಡ್ತೀವಿ ಎಲ್ಲ ಮಾಡ್ತೀವಿ.
ಎಲ್ಲ ಎಲ್ಲ
ಬೆಳಿಗ್ಗೆ ಐದು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಕೆಲಸ ಮಾಡ್ತಾ ಇರ್ತೀವಿ.
ಹೌದಾ ತುಂಬ ಖುಷಿಯಾಗಿದ್ದಾರೆ ಕೆಲಸ ಮಾಡ್ಕೊಂಡು?
ಹ್ಞೂ ಚೆನ್ನಾಗಿದ್ದೀವಿ ಆರಾಮಾಗಿದ್ದೀವಿ ಆರಾಮಾಗಿದ್ದೀವಿ.
ಆರಾಮಾಗಿದೆ ಆರೋಗ್ಯವಾಗಿದ್ದಾರೆ Thank you.
ಸುಮತಿ.
ನಿಮಗೆ ಎಷ್ಟು ಎಕರೆ ಇದೆ ಗದ್ದೆ
ಗದ್ದೆ ಎರಡು ಎಕರೆ.
ಹೌದಾ ಈಗ ನೀವು ಮೈಯಾಳ್ ಥರ ಕೆಲಸ ಮಾಡ್ತಿದ್ದೀರಾ
ಹಾ ಹಾ ಮೈ ಅಳ್ತಾರೆ ಕೆಲಸ ಮಾಡ್ತೀವಿ.
ಹಾಂ ನಿಮ್ಮ ಕೆಲಸ ನಿಮ್ಮ ಗದ್ದೆಯಲ್ಲಿ ಕೆಲಸ ಇದ್ದಾಗ ಅವ್ರು ಮಾಡ್ತಾರೆ ಅವ್ರ ಗದ್ದೆ ಕೆಲಸ ನೀವು ಮಾಡ್ತೀರಿ ಮತ್ತೆ ಈ ಮನೆ ಕೆಲಸ ಮಾಡ್ಕೊಂಡು ಮತ್ತೆ ಗದ್ದೆ ಕೆಲಸ ಮಾಡೋದು ಹೆಂಗ ಅನ್ಸುತ್ತೆ ನಿಮಗೆ
ಹೌದು. ಏನ್ ಮಾಡೋದು ಫ್ರೀ ಅತ್ತೆ ಮಾಡ್ತೀವಿ.
ಹ್ಮ್. ಅಲ್ಲ ಈ ಕಷ್ಟಕರ ಅನ್ಸಲ್ವಾ ಈ ಕೆಲಸಗಳೆಲ್ಲ
ಕಷ್ಟ ಆಗತ್ತೆ ಮಾಡೋದು.
ನಿಮ್ಗೆ ನಿಮ್ಗೆ ಆರೋಗ್ಯ ಎಲ್ಲ ಹೆಂಗಿದೆ
ಆರೋಗ್ಯ ತೊಂದ್ರೆ ಸ್ವಲ್ಪ.
ಆದ್ರೂ ಅದ್ ಅದ್ರ ಜೊತೆಲಿ ಆರೋಗ್ಯದ ಜೊತೆಲಿ ಕೂಡ ಇಲ್ಲಿ ಕೆಲಸ ಮಾಡೋದು ಅಂದ್ರೆ
ಹಾ ಮತ್ತೆ ಮಾಡೋರು ಇಲ್ಲಲ್ಲ ಮನೇಲಿ ಮಾಡೋದು.
ಈಗ ಮಕ್ಕಳು ಯಾರು ಕೂಡ ಇದಕ್ಕೆ ಸಹಕಾರ ಮಾಡಲ್ವಾ
ಮಕ್ಳು ಮಾಡ್ತಾರೆ.
ಹ. ಆದ್ರೆ ಕೃಷಿಯಿಂದ ದೂರ ಇದ್ದಾರಾ ಅಥವಾ ಅವರು ಕೂಡ
ಖುಷಿ ಇದೆ ದೂರ ಇಲ್ಲ ಚೆನ್ನಾಗಿದೆ.
ಬರ್ತಾರೆ Thank you ಈ ಪ್ರೇಮ ಅವರೇ ಮನೆ ಕೆಲಸ ಮಾಡ್ಕೊಂಡು
ಹ್ಮ್.
ಹಾ
ಮತ್ತೆ ಈ ಗದ್ದೆ ಕೆಲಸ ಮಾಡೋದು ಕಷ್ಟ ಅನ್ಸಲ್ವಾ
ಕಷ್ಟ ಅನ್ಸಲ್ಲ ಜೀವನ ಮಾಡ್ಬೇಕು
ಗದ್ದೆ ಇದೆ ಜಮೀನು ಇದೆ ಮಾಡ್ಲೇಬೇಕು ಅಂತ
ಹಾ
ಅಲ್ಲ ಹೇಗನ್ಸುತ್ತೆ ನಿಮಗೆ?
ಯಾಕೆ ಒಂದ್ಸಲ ಕಷ್ಟ ಅನ್ಸುತ್ತೆ ಮಳೆ ನೋಡಿದ್ರೆ.
ಈ ವಿಪರೀತ ಮಳೆ ಹೊಡಿತಾನೆ ಇರುತ್ತೆ ಮಳೆ ಅದು ಮಧ್ಯದಲ್ಲಿ ಕೆಲಸ ಮಾಡ್ತಾ ಇರೋದು
ಹಾ ಹಾ ಹಾ
ಅ, ಬೆಳಿಗ್ಗೆ ಎಷ್ಟೊತ್ತಿಂದ ಎಷ್ಟೊತ್ತಿಗೆ ಕೆಲಸ ಮಾಡ್ತೀರಾ
ಬೆಳಿಗ್ಗೆ ಮನೆ ಕೆಲಸ ಹತ್ತು ಗಂಟೆ ತನಕ ಮತ್ತೆ ಗದ್ದೆ ಕೆಲಸ.
ಅದೇ ಕೆಲಸ ಮಾಡ್ತೀರಾ ಓಕೆ ಓಕೆ.
ಮಲೆನಾಡಿನ ಗಿರಿ ಸೊಬಗಿನ ಸಿರಿ ಮನ ತಣಿಸುವ ಸುಂದರ ತಾಣ, ಸಕಲರ ಸೆಳೆಯುವ ಸಕಲೇಶಪುರ, ಸ್ನೇಹವ ಸೂಸುವ ಉದ್ಯಾನ, ಸ್ನೇಹವ ಸೂಸುವ ಉದ್ಯಾನ. ಮಲೆನಾಡಿನ ಗಿರಿ ಸೊಬಗಿನ ಸಿರಿ ಮನ ತಣಿಸುವ ಸುಂದರ ತಾಣ, ಸಕಲರ ಸೆಳೆಯುವ ಸಕಲೇಶಪುರ, ಸ್ನೇಹವ ಸೂಸುವ ಉದ್ಯಾನ, ಸ್ನೇಹವ ಸೂಸುವ ಉದ್ಯಾನ. ಕನ್ನಡ ಕಲಿಗಳ ನೆತ್ತರ ನೆನಪಿದೆ ಮಂಜರಬಾದ್ ಕೋಟೆಯಲ್ಲಿ, ಹಸಿರಿಗೆ ಉಸಿರನು ಹರಿಸುತ್ತ ಸಾಗಿದೆ ಹೇಮಾವತಿಯು ಪ್ರೀತಿಯಲಿ. ಕನ್ನಡ ಕಲಿಗಳ ನೆತ್ತರ ನೆನಪಿದೆ ಮಂಜರಬಾದ್ ಕೋಟೆಯಲ್ಲಿ, ಹಸಿರಿಗೆ ಉಸಿರನು ಹರಿಸುತ್ತ ಸಾಗಿದೆ ಹೇಮಾವತಿಯು ಪ್ರೀತಿಯಲಿ. ಕಾಫಿ ಏಲಕ್ಕಿ ಮೆಣಸಿನ ಘಮಲು ನಾಡಲಿ ಹಬ್ಬಿದೆ ಎಲ್ಲೆಲ್ಲೋ, ಕಾಫಿಯ ಹಾಗೆ ಹಿತವನ್ನು ನೀಡುವ ಗುಣವಿದೆ ಇಲ್ಲಿನ ಜನರಲ್ಲೂ. ಮಲೆನಾಡಿನ ಗಿರಿ ಸೊಬಗಿನ ಐಸಿರಿ ಮನ ತಣಿಸುವ ಸುಂದರ ತಾಣ, ಸಕಲರ ಸೆಳೆಯುವ ಸಕಲೇಶಪುರ, ಸ್ನೇಹವ ಸೂಸುವ ಉದ್ಯಾನ, ಸ್ನೇಹವ ಸೂಸುವ ಉದ್ಯಾನ. ಮಲೆನಾಡಿನ ಗಿರಿ ಸೊಬಗಿನ ಐಸಿರಿ ಮನ ತಣಿಸುವ ಸುಂದರ ತಾಣ, ಸಕಲರ ಸೆಳೆಯುವ ಸಕಲೇಶಪುರ, ಸ್ನೇಹವ ಸೂಸುವ ಉದ್ಯಾನ, ಸ್ನೇಹವ ಸೂಸುವ ಉದ್ಯಾನ. ಮಲೆನಾ.